ಜಾತಿಗಣತಿ ಸಮೀಕ್ಷೆ ಆರಂಭವಾಗಿ 2 ದಿನಗಳಾಗಿವೆ. ಆದರೆ ಗಣತಿ ಸಮರ್ಪಕವಾಗಿ ನಡೆಯುತ್ತಿಲ್ಲ. ಹಾಗಾಗಿ ಜನಗಣತಿ ಸಮೀಕ್ಷೆಗೆ ಕಾಲಾವಕಾಶವನ್ನು ವಿಸ್ತರಿಸಬೇಕೆಂದು ದಲಿತ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ವೆಂಕಟಸ್ವಾಮಿ ಒತ್ತಾಯಿಸಿದರು. ನಗರದಲ್ಲಿ ಜನಮಿತ್ರದೊಂದಿಗೆ ಮಾತನಾಡಿದ ಅವರು, ಈ ಸಮೀಕ್ಷೆ ಬಹಳ ಮುಖ್ಯವಾಗಿರುವುದರಿಂದ ಸಮುದಾಯದ ಎಲ್ಲರೂ ಸಂಪೂರ್ಣವಾಗಿ ತಮ್ಮ ಉಪಜಾತಿಯನ್ನು ಸರಿಯಾಗಿ ನಮೂದಿಸಬೇಕು. ಉಪಜಾತಿಯನ್ನು ನಮೂದಿಸುವ ಮೂಲಕ ಸರಿಯಾದ ದತ್ತಾಂಶಕ್ಕೆ ಸಹಕರಿಸಬೇಕಾಗಿ ಮನವಿ ಮಾಡಿದರು. ಜಾತಿ ಜನಗಣತಿದಾರರಿಗೆ ಸಮಯ ನಿಗದಿಪಡಿಸಬೇಕು. ಗಣತಿದಾರರ ಫೋನ್ ನಂಬರ್, ಹೆಸರು ಸೇರಿದಂತೆ ಇತರ ಮಾಹಿತಿಯನ್ನು ಜನರಿಗೆ ತಿಳಿಸಬೇಕೆಂದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಿವಣ್ಣ, ನಾಗರಾಜು, ರಂಗಸ್ವಾಮಿ, ಗೌರಿಶಂಕರ್ ಹಾಜರಿದ್ದರು.
ಟೈಮಿಂಗ್ಸ್ ಏನು, ಅವ್ರ ಫೋನ್ ನಂಬರ್ ಕೊಟ್ಟರೆ ಅವ್ರು ಎಷ್ಟೊತ್ತು ಬರ್ತಾರೆ ಬೇಕಾದ್ರೆ ಅಷ್ಟೊತ್ತಿಗೆ ಯಾರು ಕಾಯ್ಕೊಂಡು ಕೂತಿರ್ತಾರೆ. ಯಾಕಂದರೆ ಭಾಳ ಮುಖ್ಯವಾದಂಥ ಜನಗಣತಿ ಇದು. ಮುಂದಿನ ದಿನಗಳಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ದರಿಂದ ಹೊಲೆಯ ಮಾದಿಗ ಎರಡೂ ಸಮುದಾಯದವರು ಭಾಳ, ಎರಡೂ ಸಮುದಾಯ ಹೆಚ್ಚು ಕಡಿಮೆ ನೋವು ನಲಿವು ಎರಡನ್ನೂ ಸಮನಾಗಿ ಉಂಡವರು ನಾವು. ಆದ್ದರಿಂದ ಈ ಜನಗಣತಿನ ಅತ್ಯಂತ ಭಾಳ ಸಮರ್ಪಕವಾಗಿ ನೀವು ನಿಮ್ಮ ಉಪಜಾತಿಗಳನ್ನು ಮೆನ್ಷನ್ ಮಾಡೋದ್ರ ಮುಖಾಂತರ, ಸರಿಯಾದ ದತ್ತಾಂಶ ಒದಗಿಸೋದ್ರ ಮುಖಾಂತರ ಸರ್ಕಾರಕ್ಕೆ ಒಂದು ಒಳ್ಳೆಯ ಮಾಹಿತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇದರ ಅನುಷ್ಠಾನಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಜನಗಣತಿದಾರಕ್ಕೆ ಇನ್ನೊಂದು ಸರಿ ತರಬೇತಿ ಕೊಡಿ, ಟೈಮಿಂಗ್ಸ್ ಕೊಡಿ, ಅವ್ರ ಹೆಸರು ಕೊಡಿ, ಅವ್ರ ಫೋನ್ ನಂಬರ್ ಕೊಡಿ. ಇದು ಸಮರ್ಪಕವಾಗಿ ಆಯ್ತಾ ಇಲ್ಲ. 2.5 ದಿನದಿಂದ ನಾವು ಕಾಯ್ತಾ ಇದ್ದೀವಿ. ಇನ್ನು ಕೇವಲ ಇನ್ನೊಂದು 11 ದಿನ, 11.5 ದಿನ ಇದೆ. ಅದರಿಂದ ಬಹುಶಃ ಮುಗಿಯಲ್ಲ ಇದು. ಇನ್ನೊಂದು 15 ದಿನ ಎಕ್ಸ್ಟ್ರಾ ಕಾಲಾವಕಾಶ ಕೊಡಬೇಕು ಅಂತ ಸರ್ಕಾರಕ್ಕೆ ಈ ಮುಖಾಂತರ ಒತ್ತಾಯವನ್ನು ಮಾಡ್ಕೊತಾ ಇದ್ದೀನಿ.
ಅಣ್ಣ, ಕ್ರಮ ಸಂಖ್ಯೆ ಏನು ಹೇಳಿಲ್ವಲ್ಲ?
ತಮ್ಮ ಹೆಸರು ಸರ್?
ಕ್ರಮ ಸಂಖ್ಯೆ ಈಗ ನಮ್ಮದು ಹೊಲೆಯ ಸಮುದಾಯ 0441, ಇನ್ನೊಂದು 0445, ಮಾದಿಗ ಸಮುದಾಯ 61. ಇವನ್ನ ಎರಡು ಇಬ್ಬರು ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತು ಇನ್ನೂ 99 ಉಪಜಾತಿಗಳು ನಿರ್ಭೀತಿಯಿಂದ ಅನಾದಿ ಕಾಲದಿಂದ ನಿಮ್ಮನ್ನು ಏನೇನು ಕರೀತಾರೆ ಆ ಉಪಜಾತಿನಲ್ಲೇ ಸೇರಿಸಿ. ನೀವು ಏನೋ ಯಾರ್ದೋ ಒತ್ತಡಕ್ಕೆ ಬೇರೆ ಬೇರೆ ಸಮುದಾಯದ ಸೇರ್ಕೊಂಬಿಟ್ರೆ ನಿಮಗೆ ಸಿಕ್ಕಂಥ ಸೌಲಭ್ಯಗಳು ಕಳ್ಕೊತೀರಿ. ಮತ್ತೆ ಗೊಂದಲ ಸೃಷ್ಟಿಯಾಗಿ ನಮ್ಗೆ ಅನ್ಯಾಯ ಆಗಿದೆ, ಇನ್ನೊಂದು ಜಾತಿ ಗಣತಿ ಮಾಡಿಕೊಡಿ ಅಂತ ಹೋದರೆ ಸರ್ಕಾರ ಆಗುತ್ತೋ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರಿಂದ ಅನಾದಿ ಕಾಲದಿಂದ ನಮ್ಮ ನಮ್ಮ ಉಪಜಾತಿಯನ್ನು ಏನೇನು ಕರಿತೇವೆ ಅದನ್ನು ದಾಖಲೆ ಮಾಡಬೇಕು ಅಂತೇಳಿ 101 ಜಾತಿಯ ನಮ್ಮ ಶೋಷಿತ ಸಮುದಾಯದ ಬಂಧುಗಳಲ್ಲಿ ನನ್ನ ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ದೀನಿ. ವೆಂಕಟರಮಣ ಸ್ವಾಮಿ ಪಾಪು, ರಾಜ್ಯ ಉಪಾಧ್ಯಕ್ಷ, ದಲಿತ ಮಹಾಸಭಾ. ಡಿ.